ಈ ವಿಡಿಯೋ ನೋಡ್ತಿರುವಂತ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಜನರಿಗೆ ಕೂಡ ಸ್ಟೂಡೆಂಟ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಮತ್ತೆ ನಿಮಗೆ ವಯಸ್ಸಾಗಿದೆ ಅಂತ ಹೇಳಿ ಅಲ್ಲ, ಟ್ಯಾಟೂ ಕ್ರೇಜ್ ಯಾರಿಗೆ ಬೇಕಾದ್ರೂ ಬರ್ಬೋದು. ಸೊ ಅವ್ರಿಗೆಲ್ರಿಗೂ ಕೂಡ ಟ್ಯಾಟ್ ಹಾಕ್ಬೇಕು ಅಂತ ಆಸೆ ಇರ್ತದೆ. ಸೊ ಎಲ್ಲಿ ಟ್ಯಾಟ್ ಹಾಕೋದಪ್ಪ ಅಂತ ಯೋಚನೆ ಕೂಡ ನೀವು ಮಾಡ್ತಾನೆ ಇರ್ತೀರಿ. ಸೊ ಅದಕ್ಕೆ ನಾನು ಸಜೆಸ್ಟ್ ಮಾಡ್ತಿರುವಂಥದ್ದು, ನಾನು ಟ್ಯಾಟನ್ನು ಹಾಕಿಸ್ಕೊಳ್ತಾ ಸ್ವತಃ ನಾನು ಹಾಕಿಸಿಕೊಂಡು ನಿಮಗೆ ಸಜೆಸ್ಟ್ ಮಾಡ್ತಿರ್ತಕ್ಕಂಥದ್ದು ಪುತ್ತೂರಿನ ಇಂಕ್ ಸ್ಪಾಟ್ ಅನ್ನ. ಸ್ಪೆಷಲ್ ಆಗಿ ಟ್ಯಾಟು ಹಾಕ್ತಾ ಇದ್ದಾನೆ. ಆ, ನಮಗೆ ಟ್ಯಾಟು ಅಂದಾಗ ನಮ್ಮ ಸುಳ್ಯ ಪುತ್ತೂರಲ್ಲಿ ನಮಗೆ ಫಸ್ಟ್ ನೆನಪಿಗೆ ಬರೋದು. ಹಾಗೆಯೇ ಎಲ್ಲರ ಒಂದು ಟ್ಯಾಟು ಹಾಕೋದ್ರಲ್ಲಿ ಪ್ರಿಯರಾಗಿರುವಂಥ ನನ್ನ ಆತ್ಮೀಯರಾಗಿರುವಂಥ ರಾಜೇಶ್ ಅವರು, ರಾಜೇಶ್ ಬಳ್ಳಡ್ಕ ಅವರು. ಇದರಲ್ಲಿ ಎಕ್ಸ್ಪೀರಿಯನ್ಸ್ ಎಷ್ಟು ವರ್ಷ ನಿಮಗೆ? ಸುಮಾರು ಹನ್ನೆರಡು ವರ್ಷ ಅಲ್ಲ?
ಸುಮಾರು ಆಯ್ತು, ಸುಮಾರು ಹನ್ನೆರಡು ವರ್ಷ.
ನೋಡಿ, ನಾನು ಹತ್ತು ವರ್ಷ ಹಿಂದೆ ಒಂದು ಟ್ಯಾಟು ಹಾಕಿದ್ದೆ ಮಾ ಅಂತ. ಇವಾಗ ಮತ್ತೆ ಮತ್ತೊಂದು ಟ್ಯಾಟು ಹಾಕೋಣ ಅಂತೇಳಿ ಮನಸ್ಸಾಯ್ತು. ಬಟ್ ಹೆವಿ ಬ್ಯುಸಿ ಪರ್ಸನ್, ಅದಕ್ಕೋಸ್ಕರ ನನಗೆ ಆಫ್ಟರ್ the ten years ಸಿಕ್ಕಿದ್ದಾರೆ. ಇವತ್ತು ನಾನೇ ಬಂದು ಇಲ್ಲಿ ಕೂತು ಟ್ಯಾಟ್ ಹಾಕ್ಸೋಣ ಅಂತ, ಯಾವ ರೀತಿ ಔಟ್ಪುಟ್ ಇದೆ ಅಂತೇಳಿ ನಾನು ಮತ್ತೆ ತೋರಿಸ್ತೇನೆ ನಿಮಗೆ. ಬೆಸ್ಟ್ ಎಕ್ಸ್ಪೀರಿಯನ್ಸ್ ಮಾತ್ರ ನಿಮಗೆ, ಟ್ಯಾಟು ಪ್ರಿಯರಿಗೆ ಎಲ್ರಿಗೂ. ಆಲ್ಮೋಸ್ಟ್ ಈ ವಿಡಿಯೋ ನೋಡ್ತಿರುವಂಥ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಜನರಿಗೆ ಕೂಡ ಟ್ಯಾಟು ಕ್ರೇಜ್ ಇದ್ದೇ ಇರ್ತದೆ, ಅದು ನಂಗೆ ಗೊತ್ತೇ ಇದೆ. ಬಟ್ ನಿಮಗೆ ಟೈಮ್ ಮಾತ್ರ ಸಿಕ್ಕಿರೋದಿಲ್ಲ. ಯಾವಾಗ ಇವತ್ತು ಹಾಕೋಣ ನಾಳೆ ಹಾಕೋಣ ಅಂತಲೇ ಯೋಚನೆ ಮಾಡ್ಕೊಂಡಿರೋದು. ಬಟ್ ಆ ಟೈಮನ್ನು ನಾವೇ ಕ್ರಿಯೇಟ್ ಮಾಡ್ಕೊಳ್ಬೇಕು. ಸೊ ನಾನು ಕೂಡ ಹಾಕ್ತಾ ಇದ್ದೇನೆ. ವಿಡಿಯೋ ಮಾತ್ರ ಮಾಡಿ ನಿಮಗೆ ಟ್ಯಾಟು ಹಾಕ್ತೀರಾ ಅಂತ ಹೇಳೋದಲ್ಲ, ನಾನು ಟ್ಯಾಟು ಹಾಕೋ ಕಾರಣದಿಂದ ಇವತ್ತು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ಸೊ ಪುತ್ತೂರಲ್ಲೇ ಇದ್ದಾರೆ, ಆಲ್ಮೋಸ್ಟ್ ಸುಳ್ಯದಲ್ಲಿ ಕೂಡ ಇರ್ತೀರಿ. ನಿಮಗೆ ನಿಮ್ಮ ಅವಶ್ಯಕತೆಗಳಿಗೆ ಹೇಗೆ ಬೇಕು ಆ ರೀತಿ ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಟ್ಯಾಟು ಕ್ಷೇತ್ರದಲ್ಲಿ ಎಕ್ಸ್ಪೀರಿಯನ್ಸ್ಡ್ ಆಗಿರುವಂಥ ನಮ್ಮ ರಾಜೇಶ್ ಅಣ್ಣ. ಸೊ ಇವತ್ತು ನನ್ನ ಟ್ಯಾಟು ಬಹಳ ಚೆನ್ನಾಗಿ ಬರ್ತಾ ಇದೆ. ಈ ಟ್ಯಾಟ್ ಹಾಕ್ತಿರುವಾಗ ಯಾವ ರೀತಿ ಪೇಯ್ನ್ ಎಲ್ಲ ಇದೆ ಅಂತ ನಿಜವಾಗ್ಲೂ ಅವರು ಬಳಸುವಂತ ನೀಡಲ್ ಎಲ್ಲನೂ ತುಂಬಾ ಜನರಿಗೆ ಅದೊಂದು ಕನ್ಫ್ಯೂಷನ್ ಇದೆ.
ಟ್ಯಾಟುಗಳನ್ನು ನಾವು ಆಲ್ಮೋಸ್ಟ್ ಕೆಲವು ಜಾತ್ರೆಗಳಿಗೆಲ್ಲ ಹೋದಾಗ ಅಲ್ಲಿ ಟ್ಯಾಟು ಹಾಕ್ತಿರ್ತಾರೆ. ಸೊ ಅದಕ್ಕಿಂತ ನೂರು ಪಟ್ಟು ಅಜಗಾಂತರ ವ್ಯತ್ಯಾಸ ಒಂದು ಹೈಫೈ ಆಗಿರುವಂತ ಒಂದು ಏನು ಸ್ಟುಡಿಯೋ ಅವರದಿದೆ ಪುತ್ತೂರಿನಲ್ಲಿ. ಇವರದು ಇಂಕ್ ಸ್ಪಾಟ್ ಅಂತ ನಮ್ಮ ಸಂತೃಪ್ತಿ ಹೋಟೆಲ್ ಗೊತ್ತಿದೆ, ಅದರ ಫ್ರಂಟ್ ಅಲ್ಲಿ ನೆಕ್ಕರೆ ಕಾಂಪ್ಲೆಕ್ಸ್ ಅಂತ ಇದೆ. ಅದರಲ್ಲಿ ಬಹಳ ಒಂದು ಹೈಜಿನಿಕ್ ಆಗಿರುವಂತಹ ಸ್ಟುಡಿಯೋವನ್ನ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಬೇಕಾಗಿ ನನಗಿದ್ದಂಥ ಕ್ರೇಜ್, ಈ ಟ್ಯಾಟು ಹಾಕಬೇಕು ಅಂತ ಹೇಳುವಂಥದ್ದು ಅಂತ ಒಂದು ಕ್ರೇಜ್ ಇತ್ತು ನೋಡಿ, ಅದಕ್ಕೆ ಬೇಕಾಗಿ ನಾನು ಇವತ್ತು ಬಂದು ನಮ್ಮ ರಾಜಣ್ಣನ ಜೊತೆ ಈ ಒಂದು ಟ್ಯಾಟನ್ನು ಹಾಕಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನೋಡ್ತಿರುವಂತ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಜನರಿಗೆ ಕೂಡ ಸ್ಟೂಡೆಂಟ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಮತ್ತೆ ನಿಮಗೆ ವಯಸ್ಸಾಗಿದೆ ಅಂತ ಹೇಳಿ ಅಲ್ಲ, ಟ್ಯಾಟು ಕ್ರೇಜ್ ಯಾರಿಗೆ ಬೇಕಾದ್ರೂ ಬರ್ಬೋದು. ಸೊ ಅವ್ರಿಗೆಲ್ರಿಗೂ ಕೂಡ ಟ್ಯಾಟ್ ಹಾಕ್ಬೇಕು ಅಂತ ಆಸೆ ಇರ್ತದೆ. ಸೊ ಎಲ್ಲಿ ಟ್ಯಾಟ್ ಹಾಕೋದಪ್ಪ ಅಂತ ಯೋಚನೆ ಕೂಡ ನೀವು ಮಾಡ್ತಾನೆ ಇರ್ತೀರಿ. ಸೊ ಅದಕ್ಕೆ ನಾನು ಸಜೆಸ್ಟ್ ಮಾಡ್ತಿರುವಂಥದ್ದು, ನಾನು ಟ್ಯಾಟನ್ನು ಹಾಕಿಸ್ಕೊಳ್ತಾ ಸ್ವತಃ ನಾನು ಹಾಕಿಸಿಕೊಂಡು ನಿಮಗೆ ಸಜೆಸ್ಟ್ ಮಾಡ್ತಿರ್ತಕ್ಕಂಥದ್ದು ಪುತ್ತೂರಿನ ಇಂಕ್ ಸ್ಪಾಟ್ ಅನ್ನ. ತುಂಬಾ ಜನರ ಕೈಯಲ್ಲಿರುವಂತಹ ಟ್ಯಾಟು ಅಥವಾ ಅವರ ಬಾಡಿಲಿರ್ತಕ್ಕಂಥ ಟ್ಯಾಟುಗಳಿಗೆ ಇವರೇ ಕಾರಣಕರ್ತರು, ಇವರೇ ಅದರ ಆರ್ಟಿಸ್ಟ್ ಆಗಿದ್ದಾರೆ. ಸೊ ಆರ್ಟ್ ಇಲ್ಲಿದ್ರು ಕೂಡ ಆರ್ಟಿಸ್ಟ್ ಇಲ್ಲಿದ್ದಾರೆ ಅಲ್ಲ. ಸೊ ಅದಕ್ಕಾಗಿ ಅವರಿಗೆ ಅವರ ಸ್ಟುಡಿಯೋಕ್ಕೆ welcome ಮಾಡ್ತಿದ್ದೇನೆ, ಸ್ವಾಗತ. ಎಸ್, ಸಂಜೆ ಮೂರುವರೆ ಗಂಟೆ ಕೂತಿದ್ದೇನೆ, ರಾತ್ರಿ ಹನ್ನೊಂದುವರೆ ಗಂಟೆ ಆಯ್ತು. ಎಸ್, ರಕ್ಷಿ, ರಾಜಣ್ಣ ಮತ್ತೆ ನಾನು ಒಂದು ಒಳ್ಳೆ ಔಟ್ಪುಟ್ ಇವಾಗ ಕೊಟ್ಟಿದ್ದಾರೆ. ಆರ್ಟಿಸ್ಟ್ ಇಲ್ಲಿದ್ದಾರೆ, ಆರ್ಟ್ ಇಲ್ಲಿದೆ, ಅದ್ಭುತವಾಗಿರುವಂತ ಒಂದು ಟ್ಯಾಟು ನನ್ನ ಕೈಯಲ್ಲಿ ಬಂದಿದೆ. So thank you so much ನಿಮಗೆ.
Welcome.
ಹೇಗೆ ಬಂದಿದೆ ಅಂತ ನೋಡುವಂತ ಕ್ಯೂರಿಯಾಸಿಟಿ ನನಗೂ ಇದೆ. ಸೊ ಹಾಗಿದ್ರೆ ಈ ಒಂದು ಟ್ಯಾಟು ಯಾವ ರೀತಿ ಬಂದಿದೆ ಅಂತ ಹೇಳೋದು ನೀವು ರಿವೀಲ್ ಮಾಡ್ತೀರಿ ಇವಾಗ ಅಲ್ಲ. ಸೊ ಇಂಕ್ ಸ್ಪಾಟ್ ಪುತ್ತೂರು ಎಲ್ಲಿದೆ ಅಂತ ಗೊತ್ತೇ ಇದೆ, ಸಂತೃಪ್ತಿ ಹೋಟೆಲ್ನ ಫ್ರಂಟ್ ಅಲ್ಲಿ ಇದೆ. ಕಾಂಟ್ಯಾಕ್ಟ್ ನಂಬರ್ ಆಲ್ರೆಡಿ ಬರ್ತಾ ಇದೆ. ಸೊ ಇಷ್ಟು ಚೆನ್ನಾಗಿರುವಂತಹ ಒಂದು ಟ್ಯಾಟನ್ನ ಇವ್ರು ಹಾಕ್ತಾರೆ, ನಿಮಗೆ ಬೇಕಾಗಿರೋ ಒಂದು ಟ್ಯಾಟನ್ನ ಇವ್ರು ಹಾಕೊಡ್ತಾರೆ. ಸೊ ನನ್ನ ಕೈಗೆ ಹಾಕಿರೋ ಒಂದು ಟ್ಯಾಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇವಾಗ ಬಂದು ನೋಡಿ, ನೋಡುವಲ್ಲ.
ಆಹಾ, ಓಂ ನಮಃ ಶಿವಾಯ. ರಜಾ, ನಿಮ್ಮ ಎಕ್ಸ್ಪೆಕ್ಟೇಷನ್ ಕರೆಕ್ಟ್ ಆಗಿ ಬಂದಿದಾ?
ಎಸ್, ಬಂದಿದೆ.
ಹಾ, ತುಂಬಾ ಚೆನ್ನಾಗಿ ಬಂತಲ್ಲ?
ಸೂಪರ್.
ಇಷ್ಟು ಹೊತ್ತು ಸುಮಾರು ಎಂಟು ಗಂಟೆ ಕೂತದಕ್ಕೆ ನಾವು ಒಂದು ಒಳ್ಳೆ ಔಟ್ಪುಟ್ ಅಲ್ಲ? ರಕ್ಷೆ ಹೇಗಾಗಿದೆ ರಕ್ಷೆ? ಸೀರಿಯಸ್ಲಿ ನೋಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರು ಹೇಗಾಗಿದೆ ಅಂತ ನೋಡಿ. ನಿಮಗೂ ಕೂಡ ಖಂಡಿತವಾಗ್ಲೂ ಟ್ಯಾಟು ಹಾಕಬೇಕು ಅಂತ ಹೇಳುವಂತ ಆಸೆ ಇದ್ರೆ ನಾನು ಸಜೆಸ್ಟ್ ಮಾಡೋದಕ್ಕಿಂತ ಮೊದಲು ನಾನು ಅದನ್ನ ಹೇಗೆ ಬರುತ್ತೆ ಅಂತ ನೋಡ್ತೇನೆ. ನನಗಂತೂ ತುಂಬಾ ಇಷ್ಟ ಆಯ್ತು. ನೀವು ಕೂಡ ಟ್ಯಾಟು ಪ್ರಿಯರಾಗಿದ್ರೆ ಖಂಡಿತವಾಗ್ಲೂ ನಮ್ಮ ಯಾರನ್ನ ಇವರ ಮುಖ ತೋರಿಸಿ ಬಿಡಿ, ನಮ್ಮ ರಾಜಣ್ಣನನ್ನ ಅಂದ್ರೆ ರಾಜೇಶ್ ಅಣ್ಣನನ್ನ ತಾವುಗಳು ಕಾಂಟ್ಯಾಕ್ಟ್ ಆಗ್ಬೋದು. ಒಂದು ವಿಡಿಯೋವನ್ನ ಮಾಡಿದೆ. ಅಂದ್ರೆ ನನ್ನ ಕೈಯಲ್ಲಿರುವಂತಹ ಟ್ಯಾಟನ್ನು ನಾನು ಇಲ್ಲಿ ಹಾಕ್ಸ್ಕೊಂಡಿದ್ದೆ. ಯಾರಾದ್ರೂ ಟ್ಯಾಟು ಪ್ರಿಯರ್ ಇದ್ರೆ ಖಂಡಿತವಾಗ್ಲೂ ಈ ಒಂದು ಜಾಗವನ್ನ ಆಯ್ಕೆ ಮಾಡಿಕೊಳ್ಬಹುದು ಅನ್ನೋದಕ್ಕೆ ಬೇಕಾಗಿ ಇವತ್ತು ಆ ಟ್ಯಾಟು ಹಾಕಿ ಎರಡು ವಾರಗಳ ನಂತರ ಯಾವ ರೀತಿ ಅದರ ಟೆಕ್ಸ್ಚರ್ ಬಂದಿದೆ, ಅಂದ್ರೆ ಯಾವ ರೀತಿ ನಮ್ಮ ಕೈಗೆ ಅದು ಚೆನ್ನಾಗಿ ಕಾಣ್ತದೆ ಅಥವಾ ಗುಣಮುಖ ಆಗ್ತದ, ತೊಂದರೆ ಇರ್ತದ ಅಂತ ಹೇಳಿ ನಂತರ ನಾನು ವಿಡಿಯೋವನ್ನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸಿರ್ತಕ್ಕಂತಹದ್ದು. ಯಾವುದೇ ಒಂದು ವಿಡಿಯೋ ನಾನು ನಿಮಗೆ ನೀವು ಬಂದು ಮಾಡಿ ಅಂತ ಹೇಳೋದಕ್ಕಿಂತ ಮೊದಲು ನಾನು ಮಾಡಿ ಅದರಲ್ಲಿ ಪರ್ಫೆಕ್ಷನ್ ಇದ್ರೆ ನಿಮಗೆ ನಾನು ತೋರಿಸೋದಕ್ಕೆ ಬೇಕಾಗಿ ಇವತ್ತು ಎರಡು ವಾರಗಳ ನಂತರ ಬಂದು ಇವತ್ತು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅಂದ್ರೆ ಇವತ್ತು ನಾನಿರುವಂತಹ ಜಾಗ ಪುತ್ತೂರಿನ ಇಂಕ್ ಸ್ಪಾಟ್ ಅಂತ ಹೇಳುವಂತಹ ಒಂದು ಟ್ಯಾಟೂ ಶಾಪ್ ಅಲ್ಲಿ. ಈ ಜಾಗ ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ, ನಮ್ಮ ಪುತ್ತೂರಿನಲ್ಲಿ ನಾವು ಬೈಪಾಸ್ ರೋಡಲ್ಲಿ ಹೋಗದೆ ನೇರವಾಗಿ ನಮ್ಮ ಪುತ್ತೂರು ಟೌನಿಗೆ ಅಂದ್ರೆ ನಗರಕ್ಕೆ ಹೇಗೆ ನಾವು ಕನೆಕ್ಟ್ ಅನ್ನ ಪಡ್ಕೊಳ್ತೀವಿ ಸುಳ್ಯದಿಂದ ಬಂದಾಗ, ಅಥವಾ ಈ ಕಡೆಯಿಂದ ನಾವು ಮಂಗಳೂರಿನಿಂದ, ವಿಟ್ಲದಿಂದ, ಉಪ್ಪಿನಂಗಡಿಯಿಂದ ಬಂದಾಗ ಆ, ಈ ಕಡೆಗೆ ನಮ್ಮ ಹೇಗೆ ನಗರಕ್ಕೆ ಕನೆಕ್ಟ್ ಅನ್ನು ಪಡ್ಕೊಳ್ತೀವಿ. ಇಲ್ಲಿ ನಮಗೆ ಎದುರು ಭಾಗದಲ್ಲಿ ಸಂತೃಪ್ತಿ ಹೋಟೆಲ್ ಅಂತ ಇದೆ. ಈ ಸಂತೃಪ್ತಿ ಹೋಟೆಲ್ನ ಎದುರು ಭಾಗದಲ್ಲಿ ನೆಕ್ಕರೆ ಕಾಂಪ್ಲೆಕ್ಸ್ ಅಂತ ಇದೆ. ನೆಕ್ಕರೆ ಕಾಂಪ್ಲೆಕ್ಸ್ ನ ಎರಡನೇ ಮಹಡಿಯಲ್ಲಿ ಆ ಇಂಕ್ ಸ್ಪಾಟ್ ಅಂತ ಹೇಳುವಂತ ಟ್ಯಾಟೂ ಶಾಪ್ ಇದೆ. ರಾಜೇಶ್ ಬಲ್ಲಡ್ಕ ಇದರ ಮಾಲಕರು. ನಮಗೆ ರೇಟ್ ನಲ್ಲಿ ಅದ್ಭುತವಾಗಿ ನಾವು ಯಾವ ರೀತಿ ನಮಗೆ ಟ್ಯಾಟು ಬರಬೇಕು ಅಂತ ನಾವು ಯೋಚನೆ ಮಾಡ್ತೇವೆಯೋ ಅಂತಹ ಟ್ಯಾಟುಗಳನ್ನ ಮಾಡಿಕೊಳ್ತಕ್ಕಂತಹ ಒಂದು ಒಳ್ಳೆಯ ಟ್ಯಾಟೂ ಶಾಪ್ ಅನ್ನು ಇವತ್ತು ಪರಿಚಯ ಮಾಡಲಿಕ್ಕೆ ಬಂದಿದ್ದೇನೆ. ಸೊ ಆಲ್ರೆಡಿ ನಾನು ಕೂಡ ಹಾಕಿದ್ದೇನೆ, ನನಗೂ ಕೂಡ ತುಂಬಾನೇ ಸಮಾಧಾನ ಇದೆ. ಕಂಪ್ಲೀಟ್ ಆಗಿ ಕ್ಯೂರ್ ಆಗಿದೆ. ಇನ್ನು ಒಳ್ಳೆ ಅದರದ್ದು ಒಂದು ಕಲರಿಂಗ್ ಬರ್ತಾ ಇದೆ ಇವಾಗ. ಇನ್ನು ಸ್ವಲ್ಪ ದಿನದಲ್ಲಿ ಇದರ ಕಲರಿಂಗ್ಗಳು ಒಂದು ಒಳ್ಳೆ ಬ್ರೈಟ್ ಅಲ್ಲಿ ಬರ್ತಾ ಅಂತ ಹೇಳುವಂಥದ್ದನ್ನು ಅವ್ರು ಹೇಳಿದ್ದಾರೆ. ನಮ್ಮ ಪುತ್ತೂರಿನ ನೆಕ್ಕರೆ ಕಾಂಪ್ಲೆಕ್ಸ್ ನಲ್ಲಿರುವಂತಹ tattoo shop, ink spot tattoo shop ಹೇಗಿದೆ ಅಂತ ಹೇಳೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಆಕ್ಚುಲಿ ರಾಜೇಶ್ ಅವರು ಹೇಳೋ ಪ್ರಕಾರ ಮಿನಿಮಮ್ ಆರು ವಾರಗಳಾದ್ರೂ ಬೇಕಾಗ್ತದೆ ಕಂಪ್ಲೀಟ್ ಆಗಿರುವಂತಹ ಕ್ಯೂರ್ ಆಗೋದಕ್ಕೆ ಅಂತ. ನಾನು ಎರಡು ವಾರದಲ್ಲಿ ನನಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಅದಕ್ಕಾಗಿ ನಾನು ಹಾಕಿದ ರಿಸಲ್ಟ್ ಅನ್ನು ನೋಡಿ ನಿಮಗೆ ಇವತ್ತು ಬಂದು ಮತ್ತೆ ನಾನು ಹೇಳ್ತಿರುವಂತದ್ದು. ಖಂಡಿತವಾಗ್ಲೂ ಪುತ್ತೂರಿನಲ್ಲಿ ನೆಕ್ಕರೆ ಕಾಂಪ್ಲೆಕ್ಸ್ ನಲ್ಲಿರುವಂತಹ ಟ್ಯಾಟೂ ಶಾಪ್ ಅನ್ನು ಆಯ್ಕೆ ಮಾಡಿಕೊಳ್ಳೋದು ತುಂಬಾನೇ ಒಳ್ಳೇದು ಟ್ಯಾಟೂ ಪ್ರಿಯರಿಗೆ.